ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ಪ್ರಸಿದ್ಧ ವ್ಯಕ್ತಿಗಳ ಬಿರುದುಗಳನ್ನ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದೀನಿ. ನೋಡಿ, ಕರ್ನಾಟಕದ ಕೆಲವೊಂದು ಪ್ರಸಿದ್ಧ ವ್ಯಕ್ತಿಗಳ ಬಿರುದುಗಳು, ಇದನ್ನ ಇಂಗ್ಲಿಷ್ ಅಲ್ಲಿ Special Title Names of Kannada Literature Persons. ನೋಡಿ, ಆ ಆ ಬಿರುದುಗಳು ಯಾವ್ಯಾವು ನೋಡೋಣ. ಒಂದನೇದು ರಗಳೆಯ ಕವಿ. ರಗಳೆಯ ಕವಿ ಅಂತ ಹರಿಹರ ಕವಿಯನ್ನ ಕರೀತಾರೆ. ಯಾಕೆಂದ್ರೆ ಇವರು ರಗಳೆ ಸಾಹಿತ್ಯದಲ್ಲಿ ಆ ಸಾಹಿತ್ಯವನ್ನ ರಚನೆ ಮಾಡಿದ್ದಾರೆ. ಆ ಕಾರಣಕ್ಕೆ ಇವರನ್ನ ರಗಳೆಯ ಕವಿ ಅಂತ ಕರೀತಾರೆ. ನೋಡಿ, ರಗಳೆಯ ಕವಿ ಯಾರು? ಹರಿಹರ. ರಗಳೆಯ ಕವಿ ಹರಿಹರ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಅಭಿನವ ಕಾಳಿದಾಸ ಎಂದು ಯಾರನ್ನ ಕರೆಯುತ್ತಾರೆ? ಈ ಅಭಿನವ ಕಾಳಿದಾಸ ಎಂದು ಬಸಪ್ಪ ಶಾಸ್ತ್ರಿ ಅಥವಾ ಬಸವಪ್ಪ ಶಾಸ್ತ್ರಿಯನ್ನ ಕರೀತಾರೆ. ಬಸವಪ್ಪ ಬಸವಪ್ಪ ಶಾಸ್ತ್ರಿ ಬಸವಪ್ಪ ಶಾಸ್ತ್ರಿ ಅಭಿನವ ಕಾಳಿದಾಸ ಎನ್ನುವ ಬಿರುದನ್ನ ಪಡೆದಿದ್ದಾರೆ ಅಥವಾ ಹೊಂದಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ ನಾಲ್ಕನೇದು, ಕನ್ನಡದ ನಾಡೋಜ ಯಾರು? ನೋಡಿ, ಕನ್ನಡದ ನಾಡೋಜ ಯಾರು ಅಥವಾ ಕನ್ನಡದ ನಾಡೋಜ ಎಂಬ ಬಿರುದನ್ನು ಹೊಂದಿರುವಂತಹವರು ಯಾರು ಅಂದ್ರೆ ಮುಳಿಯ ತಿಮ್ಮಪ್ಪಯ್ಯ. ಮುಳಿಯ ತಿಮ್ಮಪ್ಪಯ್ಯ. ಮುಳಿಯ ತಿಮ್ಮಪ್ಪಯ್ಯ ಕನ್ನಡದ ನಾಡೋಜ ಆಗಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಚುಟುಕು ಬ್ರಹ್ಮ ಎಂದು ಯಾರನ್ನ ಕರೆಯುತ್ತಾರೆ ಅಥವಾ ಚುಟುಕು ಬ್ರಹ್ಮ ಎನ್ನುವಂತಹ ಬಿರುದನ್ನ ಪಡೆದಿರುವಂತಹವರು ಯಾರು? ಉತ್ತರ, ಚುಟುಕು ಬ್ರಹ್ಮ ದಿನಕರ ದೇಸಾಯಿ. ದಿನಕರ ದೇಸಾಯಿ. ಅಂದ್ರೆ ದಿನಕರ ದೇಸಾಯಿ ಚುಟುಕು ಬ್ರಹ್ಮ ಎನ್ನುವಂತಹ ಬಿರುದನ್ನ ಹೊಂದಿದ್ದಾರೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ನಾಟಕ ರತ್ನ ಎಂದು ಯಾರನ್ನ ಕರೆಯುತ್ತಾರೆ ಅಥವಾ ನಾಟಕ ರತ್ನ ಎಂದು ಬಿರುದನ್ನ ಪಡೆದಿರುವಂತಹವರು ಗುಬ್ಬಿ ವೀರಣ್ಣ. ಗುಬ್ಬಿ ವೀರಣ್ಣ.
ನಾಟಕ ರತ್ನ ಎನ್ನುವಂತಹ ಬಿರುದು ಹೊಂದಿರುವಂತಹ ಸಾಹಿತಿ ಅಥವಾ ಆ ವ್ಯಕ್ತಿ ಅಂದ್ರೆ ನಾಟಕ ರತ್ನ ಎಂತಕ್ಕಂತಹ ಬಿರುದನ್ನ ಪಡೆದಿರುವಂತಹ ವ್ಯಕ್ತಿ ಅಂದ್ರೆ ಗುಬ್ಬಿ ವೀರಣ್ಣ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಕಡಲ ತೀರದ ಭಾರ್ಗವ ಎಂದು ಯಾರನ್ನ ಕರೆಯುತ್ತಾರೆ ಅಥವಾ ಕಡಲ ತೀರದ ಭಾರ್ಗವ ಎನ್ನುವಂತಹ ಬಿರುದನ್ನ ಪಡೆದಿರುವಂತಹವರು ಶಿವರಾಮ ಕಾರಂತ. ಶಿವರಾಮ ಕಾರಂತ ಶಿವರಾಮ ಕಾರಂತರು ಕಡಲ ತೀರದ ಭಾರ್ಗವ ಎನ್ನುವಂತಹ ಬಿರುದನ್ನ ಪಡೆದಿದ್ದಾರೆ. ನೆಕ್ಸ್ಟ್ ನೋಡಿ ಎಂಟನೆಯದು, ದಾನ ಚಿಂತಾಮಣಿ ಎಂದು ಯಾರನ್ನ ಕರೆಯುತ್ತಾರೆ ಅಥವಾ ದಾನ ಚಿಂತಾಮಣಿ ಎನ್ನುವಂತಹ ಬಿರುದನ್ನ ಪಡೆದಿರ ಪಡೆದಿರುವಂತಹವರು ಅತ್ತಿಮಬ್ಬೆ. ಯಾರು? ಅತ್ತಿಮಬ್ಬೆ ದಾನ ಚಿಂತಾಮಣಿ ಎನ್ನುವಂತಹ ಬಿರುದನ್ನ ಪಡೆದಿದ್ದಾರೆ. ನೆಕ್ಸ್ಟ್ ಕವಿ ಚಕ್ರವರ್ತಿ ಎನ್ನುವಂತಹ ಬಿರುದನ್ನ ಪಡೆದಿರುವಂತಹ ಕವಿ ಯಾರು ಅಂದ್ರೆ ರನ್ನ ಕವಿ. ಕವಿ ಚಕ್ರವರ್ತಿ ಯಾರು? ರನ್ನ ಕವಿ. ನೆಕ್ಸ್ಟ್ ಷಟ್ಪದಿ ಬ್ರಹ್ಮ. ಹತ್ತನೇ ಪ್ರಶ್ನೆ, ಷಟ್ಪದಿ ಬ್ರಹ್ಮ ಎನ್ನುವಂತಹ ಬಿರುದನ್ನ ಪಡೆದಿರುವಂತಹ ಕವಿ ರಾಘವಾಂಕ. ರಾಘವಾಂಕ ಕವಿಯನ್ನ ಷಟ್ಪದಿ ಬ್ರಹ್ಮ ಅಂತ ಕರೀತಾರೆ. ನೋಡಿ, ಷಟ್ಪದಿ ಬ್ರಹ್ಮ ಯಾರು ಅಂದ್ರೆ ರಾಘವಾಂಕ ಕವಿ. ನೆಕ್ಸ್ಟ್ ಹನ್ನೊಂದನೇದು ಆದಿಕವಿ. ಆದಿಕವಿ ಅಂತ ಯಾರನ್ನ ಕರೀತಾರೆ ಅಂದ್ರೆ ಪಂಪ. ಯಾಕೆಂದ್ರೆ ನಮ್ಗೆ ಪಂಪ ರಚಿಸಿರುವಂತಹ ಆ ಕೃತಿಗಳೇನೆ ಮೊದಲಿಗೆ ದೊರೆತಿದ್ದು ಕನ್ನಡದಲ್ಲಿ. ಆದ್ರಿಂದ ಕನ್ನಡದ ಆದಿಕವಿ ಯಾರು ಅಂದ್ರೆ ಪಂಪ ಕವಿ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಯಾರು? ನೋಡಿ, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಯಾರು? ಉತ್ತರ ಕುಮಾರವ್ಯಾಸ. ಕುಮಾರವ್ಯಾಸ ಕುಮಾರವ್ಯಾಸ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎನ್ನುವಂತಹ ಬಿರುದನ್ನ ಪಡೆದಿದ್ದಾರೆ. ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಕುಮಾರವ್ಯಾಸ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಅಭಿನವ ಭೋಜರಾಜ ಎನ್ನುವಂತಹ ಬಿರುದನ್ನ ಪಡೆದಿರುವಂತಹ ಅವರು ಯಾರು ಅಂದ್ರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್. ಮುಮ್ಮಡಿ ಕೃಷ್ಣ ರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರ್. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅಭಿನವ ಭೋಜರಾಜ ಎನ್ನುವಂತಹ ಬಿರುದನ್ನ ಪಡೆದಿದ್ದಾರೆ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ತ್ರಿಪದಿ ಚಕ್ರವರ್ತಿ ಎಂದು ಯಾರನ್ನ ಕರೆಯುತ್ತಾರೆ ಅಥವಾ ತ್ರಿಪದಿ ಬ್ರಹ್ಮ ಅಂತ ಯಾರನ್ನ ಕರೀತಾರೆ ಅಂದ್ರೆ ಸರ್ವಜ್ಞ ಕವಿಯನ್ನ ತ್ರಿಪದಿ ಬ್ರಹ್ಮ ಅಥವಾ ತ್ರಿಪದಿ ಚಕ್ರವರ್ತಿ ಅಂತ ಕರೀತಾರೆ. ನೋಡಿ, ತ್ರಿಪದಿ ಬ್ರಹ್ಮ ಯಾರು ಅಂದ್ರೆ ಸರ್ವಜ್ಞ ಕವಿ. ನೆಕ್ಸ್ಟ್ ಹದಿನೈದು, ಕನ್ನಡದ ಕೋಗಿಲೆ ಯಾರು? ಕನ್ನಡದ ಕೋಗಿಲೆ ಯಾರು ಅಂದ್ರೆ ಕನ್ನಡದ ಕೋಗಿಲೆ ಪಿ ಕಾಳಿಂಗರಾವ್. ಪಿ ಕಾಳಿಂಗರಾವ್. ನೋಡಿ, ಕನ್ನಡದ ಕೋಗಿಲೆ ಪಿ ಕಾಳಿಂಗರಾವ್. ನೆಕ್ಸ್ಟ್ ಪ್ರಶ್ನೆ ನೋಡಿ ಹದಿನಾರು, ಕನ್ನಡ ಕುಲ ಪುರೋಹಿತ ಯಾರು? ಕನ್ನಡ ಕುಲ ಪುರೋಹಿತ ಆಲೂರು ವೆಂಕಟರಾಯರು. ಆಲೂರು ವೆಂಕಟರಾಯರು. ನೋಡಿ, ಕನ್ನಡ ಕುಲ ಪುರೋಹಿತ ಆಲೂರು ವೆಂಕಟರಾಯರು. ನೆಕ್ಸ್ಟ್ ಪ್ರಶ್ನೆ ಹದಿನೇಳು, ಕರ್ನಾಟಕದ ಕಬೀರ ಯಾರು? ಕರ್ನಾಟಕದ ಕಬೀರ ಎನ್ನುವಂತಹ ಬಿರುದನ್ನ ಪಡೆದಿರುವಂತಹ ವ್ಯಕ್ತಿ ಯಾರು ಅಂದ್ರೆ ಸಂತ ಶಿಶುನಾಳ ಶರೀಫರು. ಶಿಶುನಾಳ ಶರೀಫರು ಈ ಒಂದು ಬಿರುದನ್ನ ಪಡೆದಿದ್ದಾರೆ. ನೋಡಿ, ಸಂತ ಶಿಶುನಾಳ ಶರೀಫರು ಕರ್ನಾಟಕದ ಕಬೀರ ಎನ್ನುವಂತಹ ಬಿರುದನ್ನ ಪಡೆದಿದ್ದಾರೆ. ನೆಕ್ಸ್ಟ್ ಭಕ್ತಿ ಭಂಡಾರಿ ಅಂತ ಯಾರನ್ನ ಕರೀತಾರೆ ಅಂದ್ರೆ ಬಸವಣ್ಣನನ್ನ, ಕ್ರಾಂತಿಯೋಗಿ ಬಸವಣ್ಣ ಅವರನ್ನ ಭಕ್ತಿ ಭಂಡಾರಿ ಅಂತ ಕರೀತಾರೆ. ಭಕ್ತಿ ಭಂಡಾರಿ ಬಸವಣ್ಣ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಕರ್ನಾಟಕದ ಸಂಗೀತ ಪಿತಾಮಹ ಯಾರು? ನೋಡಿ ಪ್ರಶ್ನೆ, ಕರ್ನಾಟಕದ ಸಂಗೀತ ಪಿತಾಮಹ ಎಂದು ಯಾರನ್ನ ಕರೀತಾರೆ ಅಂದ್ರೆ ಪುರಂದರದಾಸರನ್ನ ಸಂಗೀತ ಪಿತಾಮಹ ಅಂತ ಕರೀತಾರೆ. ಯಾಕೆ ಅಂದ್ರೆ ಇವರು ಕರ್ನಾಟಕದ ಕೀರ್ತನ ಸಾಹಿತ್ಯಕ್ಕೆ ಉಗಾಭೋಗಗಳನ್ನ, ಕೀರ್ತನೆಗಳನ್ನ ಹಾಗೆ ಸುಳಾದಿಗಳನ್ನ ರಚನೆ ಮಾಡಿದ್ದಾರೆ. ಕರ್ನಾಟಕಕ್ಕೆ ಆ ಸಂಗೀತವನ್ನ ಆ ಕೊಟ್ಟಿದ್ದಾರೆ, ಸಂಗೀತ ಕ್ಷೇತ್ರಕ್ಕೆ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಇವರನ್ನ ಕರ್ನಾಟಕ ಸಂಗೀತ ಪಿತಾಮಹ ಅಂತ ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ, ನಾಟಕ ರತ್ನ ಯಾರು ಅಂದ್ರೆ ಗುಬ್ಬಿ ವೀರಣ್ಣ. ಬೆಂಗಳೂರಲ್ಲಿ ನಾವು ಗುಬ್ಬಿ ವೀರಣ್ಣ ಕಂಪನಿಯನ್ನ ನೋಡ್ತೀವಿ. ಆ ಈ ಗುಬ್ಬಿ ವೀರಣ್ಣ ಅವರು ಒಂದು ನಾಟಕ ಮಂದಿರವನ್ನ ಕಟ್ಟಿಸ್ತಾರೆ, ನಾಟಕ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆಯನ್ನ ಕೊಡ್ತಾರೆ. ಆದ್ರಿಂದ ಇವರನ್ನ ಗುಬ್ಬಿ ವೀರಣ್ಣರನ್ನ ನಾಟಕ ರತ್ನ ಅಂತ ಕರೀತಾರೆ. ನೋಡಿ, ಎಲ್ಲವನ್ನು ಒಮ್ಮೆ ನಾನು ಪುನರಾವರ್ತನೆ ಮಾಡ್ತೀನಿ ನೋಡಿ. ಕರ್ನಾಟಕದ ಪ್ರಸಿದ್ಧ ವ್ಯಕ್ತಿಗಳ ಬಿರುದುಗಳು, Special Title Names of Kannada Literature Persons. ಒಂದು, ಕರ್ನಾಟಕದ ಪ್ರಸಿದ್ಧ ವ್ಯಕ್ತಿಗಳ ಬಿರುದುಗಳು. ಒಂದನೇದು ರಗಳೆಯ ಕವಿ ಹರಿಹರ, ಎರಡು ಅಭಿನವ ಕಾಳಿದಾಸ ಬಸವಪ್ಪ ಶಾಸ್ತ್ರಿ, ಕನ್ನಡದ ನಾಡೋಜ ಮುಳಿಯ ತಿಮ್ಮಪ್ಪಯ್ಯ, ಚುಟುಕು ಬ್ರಹ್ಮ ದಿನಕರ ದೇಸಾಯಿ, ನಾಟಕ ರತ್ನ ಗುಬ್ಬಿ ವೀರಣ್ಣ, ಕಡಲ ತೀರದ ಭಾರ್ಗವ ಶಿವರಾಮ ಕಾರಂತ, ದಾನ ಚಿಂತಾಮಣಿ ಅತ್ತಿಮಬ್ಬೆ, ಕವಿ ಚಕ್ರವರ್ತಿ ರನ್ನ, ಷಟ್ಪದಿ ಬ್ರಹ್ಮ ರಾಘವಾಂಕ, ಆದಿಕವಿ ಪಂಪ, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಕುಮಾರವ್ಯಾಸ, ಅಭಿನವ ಭೋಜರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರ್, ತ್ರಿಪದಿ ಚಕ್ರವರ್ತಿ ಸರ್ವಜ್ಞ ಕವಿ, ಕನ್ನಡದ ಕೋಗಿಲೆ ಪಿ ಕಾಳಿಂಗರಾವ್, ಕನ್ನಡ ಕುಲ ಪುರೋಹಿತ ಆಲೂರು ವೆಂಕಟರಾಯರು, ಕರ್ನಾಟಕದ ಕಬೀರ ಶಿಶುನಾಳ ಶರೀಫ, ಭಕ್ತಿ ಭಂಡಾರಿ ಬಸವಣ್ಣ, ಕರ್ನಾಟಕ ಸಂಗೀತ ಪಿತಾಮಹ ಪುರಂದರದಾಸರು, ನಾಟಕರತ್ನ ಗುಬ್ಬಿ ವೀರಣ್ಣ. ಇದಾಗಿದೆ ಕರ್ನಾಟಕದ ಪ್ರಸಿದ್ಧ ವ್ಯಕ್ತಿಗಳ ಬಿರುದುಗಳು, Special Title Names of Kannada Literature Persons.